ನಿಮಗೆ ಲಯ ಬಾಳ ಕಾಣ್ತೈತ್ರಲ್ಲ. ಇಷ್ಟು ಮಂದಿ ಅಗದಿ ಹಾಡಿಕೆ ಒಳಗೆ ತಲ್ಲಿನಾದ್ರೂ ಕುರ್ಚಿ ಮ್ಯಾಗ ಕೂತು ಬಹಳ ನಮ್ಗೆ ಖುಷಿ ಪಡ್ತಕ್ಕಂತ ಹಿರಿಯ ಅಣ್ಣಂದ್ರಿ ಕೂಡ ನಮಸ್ಕಾರಗಳು ಸಲ್ಲಿಸಿ, ಇದೇ ಯಾವ ನಮ್ಮ ಉತ್ತರ ಕರ್ನಾಟಕದ
ಹೌದ್.
ಗದಗ ಜಿಲ್ಲಾ ನರಗುಂದ ತಾಲೂಕಿನ ಗಂಡು ಮೆಟ್ಟಿದ ಪುಂಡ ನಾಡು, ಪವಿತ್ರ ಪುಣ್ಯ ಭೂಮಿ, ಧಾರ್ಮಿಕ ಪುಣ್ಯ ಕ್ಷೇತ್ರದೊಳಗ
ಹೌದ್.
ಕೊಲ್ಲಾಪುರ ಜಿಲ್ಲಾ ಗಡಂಗ್ಲ ತಾಲೂಕಿನಿಂದ ಟೇರ್ನಿ ಸಣ್ಣ ಹಳ್ಳಿಯಿಂದ ನನ್ನಪ್ಪ ಕುರಿಗಳನ್ನ ಹೊಡ್ಕೊಂಡು ಸಂಚಾರ ಮಾಡುತ್ತಾ ಬಂದ 5ಕ್ಕೆ 10, 50ಕ್ಕೆ 100, 100ಕ್ಕೆ 200, 300, 400, 500 ಕುರಿ ಮಾಡಿ ಸಂಚಾರಿ ಕುರುಬ ಸಮಾಜದ ಹಿರಿಯರಾಗಿ ನುಡಿ ಮಾಡ್ತಕ್ಕಂತ ಮಾರಾಯಗಳಾಗಿ ಬಂದ ನಿಮ್ಮ ಊರಿಗೆ ಭಗವಂತ ಇಲ್ಲಿ ವಾಸ ಮಾಡ್ಯಾನ.
ಹೌದಪ್ಪ ಹೌದು. ಕಾಲಿಟ್ಟಾರ.
ಅವನ ಸನ್ನಿಧಿ ಒಳಗ ಸದ್ಗುರುವಿನ ಸೇವೆಯನ್ನ ಅಚ್ಚುಕಟ್ಟಾಗಿ ಮಾಡ್ತಾರೆ ತಿಳ್ಕೊಂಡು ಒಬ್ಬ ಅಥಣಿ ತಾಲೂಕಿನ ಅರಟಾಳ ಗ್ರಾಮದ ಮಾಳಿಂಗರಾಯನ ಗಾಯನ ಸಂಘ ಕಲ್ಮೇಶ್ ಮಾಸ್ತರ್ ಮೇಲೆ ಒಂದು ತಂಡ, ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುರುಗೋಡ್ಡ ಗ್ರಾಮದ ಅಮೋಘ ಸಿದ್ದೇಶ್ವರ ಗಾಯನ ಸಂಘದ ಮುಖ್ಯ ಗಾಯಕಿ, ಇಸ್ಲಾಮ ಧರ್ಮದಲ್ಲಿ ಹುಟ್ಟಿ ಹಾಲಮತ ಸತ್ಯಸಿದ್ಧರ ಜಾರಿಯನ್ನು ಎತ್ತಿ ನಡೆಸ್ತಕ್ಕಂಥ ನಮ್ಮ ಮಗಳ ಸಮಾನಾಗಿರ್ತಕ್ಕಂಥ ನಸರೀನ ಕಲಾ ತಂಡದ ಎಲ್ಲಾ ಸದಸ್ಯರು ಕೂಡ ಇಲ್ಲಿ ಕೂಡಿಸಿರಿ.
ಹೌದ್.
ಬಹಳ ದೂರಿಂದ ಬಂದಿರಿ. ಸಂಕದಾಳದಾಗ ಹಾಡಿಕೆ ಇದ್ರು ಕೂಡ ಅಲ್ಲಿ ಬಿಟ್ಟು ಇಲ್ಲಿ ಬಂದಿರಿ. ಎಲ್ಲಿ ಬದಾಮಿ ತಾಲೂಕ, ಎಲ್ಲಿ ಮುಧೋಳ ತಾಲೂಕ, ಎಲ್ಲಿ ನಿಂಗ್ನೂರ, ಎಲ್ಲಿ ಹಲಿಕಿ, ಎಲ್ಲಿ ಯಕ್ಸಂಬಾ.
ಸಂಕನಾಳ ಇಲ್ಲಿ ಒಂದ್ ಐತ್ರಿ.
ಅದು ಬಾಗೇವಾಡಿ ತಾಲೂಕು ಸಂಕನಾಳ, ಇದು ಗದಗ. ಯಾಕಂತಂದ್ರ ಸಂಕದಾಳ.
ಹಾ ಹಾ, ಒಂದೇ ಒಂದೇ ಅಕ್ಷರ ಫರಕ.
ಹಾ.
ಸಂಕನಾಳ, ಸಂಕದಾಳ, ಹಿಂಗಿದ್ದದ್ ಹಿಂಗ. ಹೌದ್.
ಅದು ನನಗ್ ಗೊತ್ತಿಲ್ಲಪ್ಪ.
ಹಿಂಗಿದ್ದದ್ ಹಿಂಗ.
ನಾನು 8 ಜಿಲ್ಲಾ 84 ತಾಲೂಕು ತಿರುಗಾಡಿ ಬಂದಿನಿ ಖರೆ, ನಿಮ್ಮಟ್ಟ ಹಿರಿಯರ ಸಂಪು ಕೂತಾವನ್ ಎಲ್ಲಿ ನೋಡಿಲ್ಲ.
ಹೌದಪ್ಪ ಹೌದು.
ಬಾಳ ಪ್ರೀತಿಯಿಂದ ಕೂತ್ರಿ.
ಅದ್ ಅಡಿಗೆ ಮಾಡೋ ಮಂದೆಲ್ಲ ಹೋಯ್ತು ಅದು ಮೂರು ಚಂಜಲೆ.
ನಂಬು ನಂಬಲು ಮನವೇ ಹಂಬಲಿಸಿ ಕೆಡಬೇಡ ಶ್ರೀ ಸಾಂಬ ನಲಿಮೆಗೆ ನಂಬಿಕೆ ಕಾರಣ. ದೇವರನ್ನು ನಂಬಿ ಯಾರು ಕೆಟ್ಟಿಲ್ಲ, ದೇವರನ್ನು ಕೆಣಕಿ ಜಗತ್ತಿನಲ್ಲಿ ಯಾರು ಬದುಕಿಲ್ಲ.
ಹೌದಪ್ಪ.
ಸರಿಜೋಡಿಯ ಅಣ್ಣ ಕಿವ್ಯಾಗ ಚುಚ್ಚಿ ಎಲ್ಲಿ ಓ ಅಣ್ಣ, ಓ
ತೆಗಿ.
ದಯವಿಟ್ಟು ಅಣ್ಣ ಅವ್ರ ನಚ್ಚರಿಕೆ ಮಾಡಬೇಡ್ರಿ. ಕಿವಿ ಯಾಕಂತಂದ್ರ ಪರದಿ ಬಹಳ ಸೂಕ್ಷ್ಮ ಐತಿ.
ಹೌದ್.
ಎಲೆ ಚುಚ್ಚೋಟಿಗೆ ಹಿಂಗ್ ಮಾಡೋಡಿಗೆ ನಿಮ್ ಕಡೆ ಜಾಡಿಸಿದ್ರೆ ಒಳಗ್ ಸೇರ್ತೈತಿ ಅದು.
ಹೌದು.
ದಯವಿಟ್ಟು ಈ ಕೇಳಿಲ್ಲ ನಾ.
ಹೌದು.
ಅದು ನಚ್ಚರಿಕೆ ಮಾಡೋಕೆ ಗಿಂಚರಿಕೆ ಆಕತಿ. ದಯವಿಟ್ಟು ಅಂತ ಕೆಲಸ ಮಾಡ್ಬಿಡಿ. ಕಿವ್ಯಾಗ, ಯಾಕಂದ್ರೆ ಕಿವಿ ಬಹಳ ಸೂಕ್ಷ್ಮ ಐತಿ, ಕಣ್ಣು ಸೂಕ್ಷ್ಮ. ಎಟ್ಟು ನಮ್ಮ ಅವಯ ಅದಾವಲ್ಲ, ಆರೋಗ್ಯವೇ ಭಾಗ್ಯ, ಆರೋಗ್ಯನೇ ನಮ್ಮ ಸಂಪತ್ತ.
ಹೌದು.
ಹೊಲ ಗಳಿಸಿದ್ರಿಲ್ಲ, ಮನಿ ಗಳಿಸಿದ್ರಿಲ್ಲ, ಬೆಳ್ಳಿ ಗಳಿಸಿದ್ರಿಲ್ಲ, ಬಂಗಾರ ಗಳಿಸಿದ್ರಿಲ್ಲ, ಏನೋ ನೀವು RCC building ಗಳಿಸಿದ್ರ, ಮೊದಲು ನಿಮ್ಮ ಶರೀರ ಸಂಪತ್ತು ಇತ್ತಂದ್ರೆ ಎಲ್ಲ ಸಂಪತ್ತು ಇರ್ತೈತೆ.
ಹೌದಪ್ಪ, ಹೌದು.
ಅದಕ್ಕೆ ಇರ್ಲಿ ಬಂಧುಗಳೇ, ನಮ್ಮ ಸರ್ಜೋಡಿ ಕಲಾವಿದರು ಎರಡನೇ ಸಂದಿನ ಕಾರ್ಯಕ್ರಮ ಮುಗಿಸಿದ್ರು.
ಹೌದು, ಏನೇನು ಮಾತಾಡ್ರಿಪ್ಪ?
ನೀವು ಎಲ್ಲಾ ಕೇಳಿದ್ರಿ ನೋಡ್ರಿ. ಮತ್ತೆ ಎರಡನೇ ಸಂದಿಗೆ ಒಮ್ಮೆ ಹಳಿ ಅಂದ್ರೆ ನಾಯಿ ಎಲ್ಲೂ ಚಲ್ತೈತೆ ಅಂತ ನಾವು ಹೇಳಿವಿ. ಎರಡನೇ ಸಂದಿಗೆ ಮತ್ತೆ ದಾರು ಕುಡಿದ ವಿಷಯನ ಹೇಳಿದ್ರ, ಹೇಳ್ಯಾರಿಲ್ಲ?
ಹೌದು. ಆ ಒಬ್ರು ಕೇಳಿದ್ರೆ ಸಾಕಾಗ.
ನಿಮಗ ದಾರುನು ಬಿಟ್ರೆ ಏನಾರ ವಿಷಯ ಗೊತ್ತದಾವೋ ಏನ ಅದರ ಸಚಿವರು ನೀವು ಅದಿರೋ?
ಹಾ, ಅಬಕಾರಿ ಮಿನಿಸ್ಟರ್ ಇವ್ರೇ ಈಗ. ಅವ ಯಾರ?
ನಮ್ಮ ತಿಮ್ಮಾಪುರ ಸಾಹೇಬಗ
ಅವನ್ ತೆಗಿಯಾರ್ದಾರ ಸದ್ಯ.
ಇಂತ
ನೀವು ಹೋಗ ಕೊಡ್ತಾರೇನು?
ಹೆಂಗ್ರಿ? ಅದಕ್ಕೆ ಏನಾರ ಇತಿ ಮಿತಿ ಬೇಕ.
ಇರ್ಲಿ.
ನಾ ಕೇಳ್ತೀನಿ, ನೀ ಮಗಳ ಪೂರಾ ಹುಚ್ಚರೇ ಆಗಿರು ಒಂದ.
ಯಾರಿಗೆ ತೀವಿ?
ನನ್ನ ಮಗಳಿಗೆ.
ಮಗಳಿಗೆ ಹೇಳ್ರಿ ಬುದ್ಧಿ ಮನ್ಯಾಗ.
ನೀ ಹುಚ್ಚರೇ ಆಗು ಅಥವಾ ಶಾನೆ ಕೆರೆ ಆಗ,
ಪಕ್ಕ ಶಾಣಕರಿ ಆಗ ಒಂದ್.
ಪಕ್ಕ ಹುಚ್ಚರೇ ಆಗು ಒಂದ.
ಹೌದ್.
ಖರೆ ಅರ್ಹುಚ್ಚ ಆಗಬಾರ್ದತ್ ನಂದು ವಾದ ಐತಿ.
ಹೌದ್, ಹಿಂಗೆ ಕಲಿಸಿರಿ ಬುದ್ಧಿನ ನೀವು.
ಓರಿ, ನೀನು ಹುಚ್ಚಿ ಹಂಗ ಮಾಡಿದಂದ್ರ ನಿನಗ ತಿಳಿಸಿ ಹೇಳಾಕ ಬರ್ತೈತಿ.
ನಿಮಗ್. ಹೌದ್.
ಹೌದ್ರಿ? ಮತ್ತ ನೀ ಶಾಣಕ್ ಇದ್ದಂದ್ರ
ಮತ್ ಬುದ್ಧಿ ಹೇಳಕ್ಕೂ ಬರ್ತೈತಿ ಮತ್ತಟ್ಟ.
ನಿನ್ನದಿಂದ ನಾ ಕಲ್ಯಾಕ ಬರ್ತೈತಿ.
ಬರ್ತದ. ಅರವಚ್ಚ ಆತಂದ್ರ ಏನ್ ಹೇಳುದು ಅವಕ್ಕ? ಅರವಚ್ಚಿಗೆ ಏನು ಹೇಳಕ್ ಬರಂಗಿಲ್ಲ. ಬರೇ ಹಿ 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 ಹಿ. ಅರವಚ್ಚುಗಳು ಹೆಂಗ ನಗತಾವ.
ತವ್ರ ಮನೆನೂ ಅಷ್ಟೇ.
ಗಂಡ ಮನೇನು ಅಟ್ಟ ಹಿ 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 ಹಿ. ಹೆಂಗಾರೆ ಬರ್ರಿ.
ಅಲ್ಲ ನೋಡ್ರಿ, ಏನ್ ವಿಚಾರ ಮಾತಾಡ್ತೀರಿ ಜಗತ್ತೊಳಗ? ನನಗೆ ಹೇಳಿದ ತಂಗಿ, ನಿನ್ನ ಬಾಯಾಗ ಬಹುಶಃ ನಾಯಿ ಹುಚ್ಚಿ ಹೋದಂಗ ಕಾತತ್ತಾಳಕಿ.
ಅಲ್ಲಿ ಬಿಡ್ರಿ, ಚಪ್ಪಡಿಸತೈತಿ ಅವನೋ ಒಬ್ಬ ಅಲ್ಲಿ ಅವ್ರ ಮೇಳದಾಗ.
ಇಲ್ಲ ತಂಗಿ, ಮಾತಾಡೋಕೆ ಬರೋಬ್ಬರ ಐತಿ, ನಿನ್ನಟ್ಟು ಶಾನ್ಯಾರ ನಾವಿಲ್ಲ.
ಚಲೋ ಐತಿ. ಹೌದೌದು.
ಯಾಕಂತಂದ್ರೆ ನೀ ಇನ್ಕ ಒಂದು ಮಾತು ಹೇಳಿ, ಮುತ್ತಪ್ಪನ ದಾರು ಕುಡ್ದು ರೋಡ್ ಮ್ಯಾಗ ಮಕ್ಕಳು ಅಂಗಡಿಗೆ ಹೋಗಿದತ್ತ.
ಹೌದ್.
ಮತ್ತ ದಾರು ಕುಡ್ದು ಮುತ್ತಪ್ಪನ ಬರಾಗ ನೀ ಯಾಕೆ ಅಂಗಡಿಗೆ ಹಾದಿ?
ಮೊದಲು ಕುಡಿದ ಕಲಿಸಿದಕಿನ ಅದಲ್ಲ, ಹೋಗಲ್ಲ, ಏನ ಮಾಡ್ತಾಳ?
ಮತ್ತಾಳ ಅವ್ರ ಬಾಯಿ ಹೆಂಗ ನಾರ್ತೈತ.
ನಾಟ ಯಾವಾಗ ನೋಡಿದೆ ಯವ್ವ ನಿನ್ನ ಮಗಳ?
ಏನ್ ಇದು ಮಾತ್ರ ಇವು? ಅಲ್ಲ,
ಹಾಡು ಹಾಡಿಕೆ ಲಕ್ಷಣವಲ್ಲ.
ಇನ್ನೊಂದು ಮಾತು ಹೇಳ್ರಿ, ಕುಡಿದು ಮಕ್ಕೊಂಡ ಶಿಡಲ ಮಿಂಚಾಯ್ತತ್ತ, ಯಾಕೋ ಮಗನ ಬ್ಯಾಟ್ರಿ ಸಾಕತ್ತಿ ನನ್ನತ್ತ.
ಏನ್ ಗೊಮ್ಮತಿ ಶೇ ಏನ್ ಗೊಮ್ಮತಿ ದುಂಡು.
ಅಲ್ರಿ.
ಸಕ್ಕರೆ ರುಚಿ ಐತಿ, ತಿಂದಾಗ ಗೊತ್ತಾಗೋದು.
ದಯವಿಟ್ಟು ಸಕ್ರೆ ರುಚಿ ಐತಿ.
ಹೌದ್.
ಹೆಂಗ್ರಿ?
ರುಚಿ ಅದ ಕರೆ.
ಖಾರ.
ಖಾರ ಅದ.
ಹಾ, ಮುಂದ ಮುತ್ತಪ್ಪನ ನಿಂಬೆಕಾಯಿ ತಿಂದ್ರೆ ಗೊತ್ತಾಕತಿ.
ಹುಳಿ ಅದ. ಹೌದ್.
ಅಜವಾನ ಯಾರು ಹೊಟ್ಟೆ ಕಡಿತೈತಿ ಅವ್ರು ತಿಂದ್ರೆ ಗಪ್ಪಾಕತಿ.
ಇಲ್ಲಿಕಂದ್ರೆ ಮತ್ತ ಬರ್ತಿದ್ರೆ ಹಂಗಪ್ಪಕ್ಕ ಹೊಟ್ಟೆ ಮತ್ತಟ್ಟು ಕಡಿಲಾಕತ್ತತ್ತೆ.
ಮತ್ತ ಬಾಯಿ ನಾರ್ತೈತೆ ಅಂದಿಲ್ಲ, ನೀ ದಿವಸ 90 ಹೋಗಿ ಅಂತೀನಿ.
ಇದ್ರ ಮ್ಯಾಗ ನೀವು ತಿಳ್ಕೊಬೇಕಿನ್ನ.
ಮತ್ತ ತಾರ ಏ ಗಂಡಸರಟ್ಟ ಕುಡಿತಾರೋ ಹೆಣ್ಮಕ್ಳು ಕುಡಿತಾರಲ್ಲ. ಮೊದಲು ಬೀರ್ ಬಾಟ್ಲಿ 100 ಇತ್ತ, ನಿಮ್ಮಂತವ್ರು ಯಾನ್ ಗಂಟು ಬಿದ್ದಲ್ಲ 200 ರೂಪಾಯಿ ಆಗೈತಿ.
ಬೀರ್ ಎಲ್ಲಿ ಸಾಲ್ತೈತಿ ಬರ್ಬರ್ತೀನಿ ಅವರು ಅಲ್ಲಿಗೆ ಬಂದವ್ರು ಹೊರದೇಶಕ್ಕೆ.
ಸರ್ ನೋಡಿಲ್ ನೀವು ಯೂಟ್ಯೂಬ್ದೊಳಗ ವಾಟ್ಸಪ್ದಾಗ ನೋಡ್ರಿ, ದೊಡ್ಡ ದೊಡ್ಡ ಬೆಂಗಳೂರು ಅಂತ ಬಾರದಾಗ ಬರೇ ಹುಡುಗ್ಯಾರು ತುಂಬಿರ್ತಾರ, ಹುಡುಗರು ಜಾಗನೇ ಕೊಡುವ.
ಹೌದ್. ಹೌದ್. ಅವ್ರಿಗೊಂದ್ ಈಗ ಅವ್ರಿಗೊಂದು ಸಪ್ರೇಟ್ ಮಾಡೈತಿ ಗೌರ್ಮೆಂಟ್.
ದಯವಿಟ್ಟು ತಂಗಿ ಏನ್ರಿ
ಗರಲ್ಲ ರೊಕ್ಕ ಬಾರ್ನಾಗ ಸೇರುದು, ಬೀರು ಕುಡಿದು.
ದಯವಿಟ್ಟು ಎಂತ ಮಾತು ಮಾತಾಡೋ ಡೊಳ್ಳಿನ ಪದಾರ್ಥರೇನು
ಅವ್ರಿಗೆ ಅದೇ ಶೋಭೆ ಆಗ್ಯದ್ರಿ.
ತಂಗಿ? ಬುದ್ಧಿ ಬರೋ ಮಾತಲ್ಲ. ನೀ ಒಂದೇ ಒಂದು ಮಾತು ಹೇಳು, ಜನ ಹೌದು ಅನ್ಬೇಕು. ಅದಕ್ಕೆ ನಗತೈತೆ ಅಂತ ನಾವು ಏನಾರು ಹೇಳಿದ್ರಂದ್ರ ಅದು ಅಲ್ಲ. ಯಾಕ್ರಿ ಹೇಳ್ರ, ಜನ ಒಳ್ಳೇದಕ್ಕೂ ನಗುತ್ತೈತೆ, ಕೆಟ್ಟದಕ್ಕೂ ನಗುತ್ತೈತೆ. ನೀ ಇನ್ಕ ಒಂದು ಮಾತು ಹೇಳಿದಿ ಅಲ್ಲ, ನನಗರೆ ಏನಪ್ಪಾ ಅಂತಂದ್ರ ಏನಂತಾರ ಅವ್ರು,
ಏನ್ ಮಾಡಪ್ಪ, ನನಗೂ ಬರಂಗಿಲ್ಲ ಅದನ್ನ ಅಲ್ಲಾಕ.
ನನಗರೆ ಚುಡಿದಾರತಿ ಯಪ್ಪ, ನೀರೇ ನಮ್ಮ ಅಪ್ಪದಿ, ನೀ ಯಾಕೆ ಪ್ಯಾಂಟ್ ಹಾಕಿ ಕೇಳಿದ್ರೆ ನಿನ್ನ ಮಾತು ಬರಬರ ತಂಗಿ.
ಹೌದ್ ಹೌದ್.
ಏನು ಬುದ್ಧಿ ಹೆಣ್ಣು ಮಕ್ಕಳಿಗೆ ನೀ ಹೇಳಿ ಏನ್ ನಾ ಹೇಳಿನು? ಯಾರು ಹೇಳ್ಯಾರಿ? ಆಕಿನಿ
ಹೆಣ್ಮಕ್ಳಿಗೆ ನಾವ್ ಹೇಳಿವ್ರಿ ಬುದ್ಧಿ.
ಯಾರು ಹೇಳ್ಯಾರಿ? ಯಾವಕಿರಿ? ಹೆಣ್ಮಕ್ಳಿಗೆ ಮೊದಲು ಬುದ್ಧಿ ನೀ ಹೇಳಿ ತಂಗಿ.
ಹೌದು.
ಮತ್ತ ನಾ ಏನ್ ನಿಮ್ ಗಂಡು ಮಕ್ಳಿಗೆ ಏನು ಬುದ್ಧಿ ಹೇಳಿದೇನ್ರಿ?
ಇಲ್ಲ, ಬುದ್ಧಿ ಹೇಳಲ್ ದೊಡ್ಡವ್ರು ನಾವಲ್ಲ, ನೀ ದೊಡ್ಡಕ್ಕಿದ್ರೆ ಏನ್ರಿಬೇಕವ.
ಹಿರಿಯರ, ನಿಮ್ಮ ಮಕ ಇದ್ ನಾನು ಅಪ್ಪಗಳಿಗೆ ಮಗ ಹೇಳೋ ತಾಕತ್ತು ನಮ್ಮ ಹಂತಿಕೆ ಇಲ್ಲ.
ಹೌದ್.
ಯಾಕ್ರಿ ಐತೇನ್ರಿ? ಅದಕ್ಕೆ ಬಸವಣ್ಣಪ್ಪ ಹೇಳ್ಯಾನ, ಎನ್ನಕ್ಕಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ, ನಿನ್ನ ಪಾದವೇ ಸಾಕ್ಷಿ ನನ್ನ ಮನವೇ ಸಾಕ್ಷಿ, ಕೂಡಲ ಸಂಗಮದೇವ.
ಇಟ್ಟು ಹೇಳ. ಹೌದ್ ಹೌದ್
ಉತ್ತರ ಕರ್ನಾಟಕದೊಳಗ ಅರಟಾಳ ಕಲ್ಮೇಶ್ ಮಾಸ್ತರ್ ಸಣ್ಣವರು ಯಾರು ಇಲ್ಲ.
ಹೌದ್
ಇಡೀ ಜಗತ್ತಿನೊಳಗೆ ಹೆಣ್ಮಕ್ಳು ಹಾಳವ್ರಂತ ನಿನ್ನಟ್ಟ ಅರವುಚನೆ ಯಾರು ಇಲ್ಲ.
ಹೌದ್. ಈ ಸಂಗಮದೇವ ಹೇಳಿಲ್ಲ ಇದನ್ನ, ಇದನ್ನು ದುರ್ಗ ಹೇಳ್ಯಾಳ. ಅರವತ್ತ ಪರ್ವತ ಎಲ್ಲ ದುರ್ಗ ಹೇಳಿರ್ಬೇಕು. ಸಂಗಮನ ಅಂತ ಹೇಳುದು ಬಹಳ ಸೂಕ್ಷ್ಮ ಹೇಳ್ಯಾನ ನಾವು.
ಏನ್ರಿ ಅಂದ್ರ ನಾಯಿ ಕಡಿತೈತ, ಸಣ್ಣ ಇದಕ್ಕೆ ದಾರು ಕೂಡ ನಾಯಿ ಕಡಿಯಂಗಿಲ್ಲ.
ಹೌದ್. ಅಂದ್ರೆ ಮನ್ಯಾಗ ಸಾಕಿದ್ ನಾ ಇರ್ಬೇಕು, ಕಡ್ಲಿಕ್ಕಿಲ್ಲ ಅದೊಂದ.
ದಯವಿಟ್ಟು ಯಾಕಂತಂದ್ರ ಒಂದು ಮಾತು ಹೇಳ್ತೀನಿ, ದಾರು ಕುಡದವರು ಸುಮಾರು ಅನ್ಬೇಡ್ರಿ.
ನಮ್ಮಲ್ಲಿ ನಾ ಏನ್ ನೋಡಿ ಹೌದ್,
ಜಗತ್ತೊಳಗ 360 ವರ್ಷ ಮುಂದಿನ ಸುದ್ದಿಯನ್ನ ನನ್ನಪ್ಪ ದಾರು ಕುಡಿದ ಕೃಷ್ಣಾ ನದಿ ದಂಡಿ ಮ್ಯಾಗ ಗಂಡು ಮೆಟ್ಟಿದ ಪುಂಡ ನಾಡು ಬೆಂಕಿ ಬಬಲಾದಿ ಮುತ್ತ ಸಾರಿ ಹೇಳೋಣ ಮಾತ.
ಇವತ್ತೇ ಹೇಳ್ಯಾರ. ಹೌದ್ ಹೌದ್,
ಆಲಮಟ್ಟಿ ಅಡ್ಡಗಟ್ಟಿದ್ರು
ಬಬಲಾದಿ ಬಬ್ಬಿ ಹೊಡೆದಿತ್ತು ಮಕ್ಕಳ ಅಂದ ಮಗ ಅದಾನವ ಸದಾಶಿವ ಮುತ್ತಾಗ್ರಿ.
ನೀ ಯಾರಿಗೆಲ್ಲತ್ತಿದಿ
ಹಾ, ಇದನ್ನ ಹೇಳ್ದ ಕಂಡಕ್ಟ್ ಹೇಳ್ರಿ, ನಾನು ಕಂಡಕ್ಟ್ ಅವ.
ನೋಡ್ರಿ. ಹಗರ ಕಾಲ ಜಗಕ್ಕ ಬಂತನ್ನ.
ಹೌದ್, ಹಗರ ಕಾಲ ಜಗಕ್ಕ ಬಂತಾನ.
ಏನ್ ಮುತ್ತಪ್ಪನ? ಹಗರ ಕಾಲ ಜಗಕ್ಕ ಬಂತನ್ನ, ಹುಲ್ಲದ್ದು ಬಡಿಯುವಾಗ ಕಲ್ಲು ಪುಡಿ ಪುಡಿ ಆದಿತ್ತನ್ನ, ತೊಟ್ಟಲದಾನ ಕೂಸಗಿ ಕಂಕನ ಕಟ್ಟು ಭಾಗ್ಯ ಬಂದಿತ್ತನ್ನ, ಅಪ್ಪಗ ಮತ್ತ ಮಗಳಿಗೆ ಲಗ್ನ ಆಗೋ ಕಾಲ ಬಂದಿತ್ತನ್ನ.
ಹೌದ್ ಹೌದ್ ಹೌದ್, ನಡ್ದಾವ ಈಗ, ನಡ್ದಾವ್ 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 ನಡ್ದಾವ್.
ನಡ್ತಿಲ್ರಿ? ಜಗಕ್ಕ ಜೋಳಿಗೆ ಬಂದಿತ್ತನ್ನ ಅಂತ ಹೇಳ್ದ,
ಹೌದು, ಇದೇ ನಿನ್ನ ಕೈ ಚೀಲಗುಳೆ ಸಂತು
ಜಗಕ್ಕ ಬೆಂಕಿ ಹತ್ತಿತ್ತನ್ನ ಅಂತ ಹೇಳ್ದ,
ಕಿದೇ ನಾವು ಲೈಟ
ಕಣದ ಕಲ್ಲು ಬಿದ್ದ ಒಂದ
ಅದೇ ರೂಳ
ಅಂತರ್ಲಿ ಹಾದಿರಂದ,
ಹೆಲಿಕಾಪ್ಟರ್ ವಿಮಾನ್
ಬಾಯಿಗೆ ಬಾಜಾಗೆ ಬಂದಿತ್ತನ್ನ.
ಮೊನ್ನೆ ಹಾಕೊಂಡಿದ್ರಲ್ಲ ಹೋದ 2 ವರ್ಷ ಕೊರೋನಾ.
ಮಗನಗಪ್ಪ ಕೊರೋನಾ ಅಂದ್ರೆ ತುಸು ಬಂದ ಅನ್ಸ್ತೈತಿ.
ಅವ್ರು ಹೇಳಿದ ಮಾತದ.
ಇವು ಎಲ್ಲ ಯಾವಾಗ ಹೇಳ್ಯಾರ ಅಂತ ಕೇಳಿದ್ರ, ದಾರು ಕುಡಿದಾಗ ಈ ಮಾತು ಹೇಳಿ ಬರೆದಿಟ್ಟ.
ಹೌದ್ ಹೌದ್ ಹೌದ್,
ಇವ್ರು ಹೇಳಿದ್ರು, ಅವಾಗ ಸದಾಶಿವ ಮುತ್ತ ಇದ್ದಾಗ ಹೆಣ್ಮಕ್ಳು ಇದ್ರಿಲ್ಲ, ಇದ್ರೆ ಅವರು ಚಂದ್ರವತಾಯಿ ಯಾರಕ್ಕಿ?
ಅಂತವ್ರು ಬೇಕಾಗಿಲ್ಲ ಈಕಿಗೆ, ನಿನ್ನ ಮಗಳಿಗೆ ಇಂಥವ್ರು ಬೇಕು, ಬೀರು ಕುಡಿ ಅಂತ ಮಕ್ಕಳ.
ಏನ್ ಬೇಕ್ರಿ?
ಚಂದ್ರತಾಯಿ ನೀನು ಬೆಂಕಿ ಹೆಚ್ಚಳನಕ್ಕೆ ಎಟ್ರ ಹೇಳುದು ಮರ ಒಂದು ಮೂರು ಚಂದ್ರ ಕಟ್ಟದ ಕಟ್ಟದ ಕಟ್ಟದ. ಮೊದಲೇ ನಾನು ಬಾಯಾಗ ಹಲ್ಲಿಲ್ಲ ಬೇರೆ ತಾಳೆ, ಬಾಯಾಗ ಹಲ್ಲಿಲ್ಲ ಹಲ್ಲಿ ಮ್ಯಾಗ ನೆದರಿಟ್ಟಾಳ ನನಗೆ.
ಇದು ಹೆಂಗಾಗೈತಿ ಕೇಳೇನ್ರಿ ಸರ್? ಅದ್ರಾಗ ಒಂದು 2 ತಿಂಗಳ ಕಾರ್ಯಕ್ರಮ
ನಾವು ಬಿಟ್ಟಿವಿ,
ನಾವು ಬಿಡಾನ. ಈಗ ಏನಾಗೈತೆ ಅಂತ ಕೇಳಿದ್ರೆ, ನಾವು ಸೌರಿ ಹೊಕ್ಕಿವ್ರಿ.
ಸಣ್ಣಾಗಿ ಸಾವಿರ ಇರ್ತೀವಿ, ಮತ್ ಸಿಗತೇ ಇರ್ತಾವ ಹಂಗ
ಪಿರಂಜಲಿ ಕಂಟಿ ಕಲಿಮೇಶ್ ಮಾಸ್ತರ್ ಬಂದ್ ಕೊಡ್ಲಿ ಹರ್ತ್ ಕೊಡ್ಲಿ ತಗೊಂಡ್ ಕಡದು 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 6 ಗಂಟೆ ಮಠ ಹೋಗಿ ಸೌರಿ ಹೊಕ್ಕಾನ.
ಸೀದಾ ಮಾಡಿಬಿಟ್ಟಿರ್ತೀವು. ಮತ್ ಮಗ್ಳಿಕ್ ಹಿಂಗ ಎದ್ರ ಆತ ವಾಂಕ್.
ಅಲ್ರಿ, ಬರೇ ಒಂದು ತಿಂಗಳದಾಗ ಇಟ್ಟು ಬಾಯಿ ಉದ್ದು ಬಿಟ್ಟ ತಂಗಿ.
ಹೌದ್, ಇನ್ನು ಒಂದು ವರ್ಷ ಆದ್ರ
ಮತ್ತ ವರ್ಷಗಟ್ಲೆ ನಾವು ಮನ್ಯಾಗ ಕೂತೀವಂದ್ರ ಇದು ಬೆಳೆದ ಬೆಟ್ಟ ಆಕೈತ್ರಿ. ಇದಕ್ಕೆ ಯಾಕ್ರಿ
ಆಯ್ತು ಆಯ್ತು ಕೊಡ್ಲಿನ ನಡೆಯಂಗಿಲ್ಲ ಇದಕ್ಕೆ.
ಏನ್ ಮಾಡ
ದೇಶ ಬಾಡಿ ಕಾಣಿಸಿ ಕೇಳೋದಾಕತಿ.
ಕಿತ್ ಹೊಳೆ ಹೊಳೆ ಸುಗಿದ್ ನೋಡಿ ನೀವು ಸಾಗಾನ್ ಗಿಡ ಕೀಳತ್ತೀರತ್ಲ ಹಂಗ.
ಅದಕ್ಕ ತಂಗಿ ಏನು ಮಾತಾಡ್ತಿ ಅನ್ನೋದನ್ನ ಸ್ವಲ್ಪ ತೆಲಿಗೆ ನಿನ್ನ ಮೆದುಳುಕ್ಕ ಹೇಳ್ಯಾರಿಲ್ಲ ಸಾಹೇಬ್ರ, ಯತ್ನಾಳ್ ಸಾಹೇಬ್ರ ಹೇಳ್ಯಾರಿ ಮಾತ.
ವಿಚಾರ ಮಾಡ ಬಾಯಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅಂದಾಳ, ನಾಲಿಗೆ ತೆಲಿಗೆ ಒಟ್ಟ ಏನ ಇದು ಅಲ್ಲ ಆದ್ರ
ಅದಕ್ಕ ಲಿಂಕ ಇಲ್ಲ ಅಂದಾರ.
ಲಿಂಕ ಇಲ್ಲ ಹಂಗಾಗಿ.
ಹಂಗ ತಂಗಿ ನಿನಗ ನಿನ್ನ ತೆಲಿಗೆ ನಿನ್ನ ಮೆದುಳುಕ್ಕ ಹೃದಯಕ್ಕ ಯಾರಿಗೆ ಹೆಂಗ ಮಾತಾಡಬೇಕು ಅನ್ನೋದನ್ನ ನೀವು ವಿಚಾರ ಇಟ್ಟುಕೊಂಡ.
ತಲಿ ಮೆದುಳ ಎಲ್ಲ ಏನ್ ಐತ್ರಲ್ಲ ಅಯೋಧ್ಯಗಳು ಅದಾವ್ರಲ್ಲ ಇವು. ಎಲ್ಲಕ್ಕೂ ಒಂದಕ್ಕೊಂದು ಆಧಾರ್ ಕಾರ್ಡ್ ಲಿಂಕ್ ಇದ್ದಂಗ ಇರ್ಬೇಕ, ಅಂದ್ರ ಚಲೋ ಮಾತಾಡಕ್ ಬರ್ತದ.
ನಿಮ್ಮ ಜೋಡಿ ಎಟ್ಟ ಹಾಡ್ರಿ ಏನು ಬುದ್ಧಿ ಬರ್ತೈತಿ?
ಮತ್ತ ಅಲ್ಲಿಗೆಲ್ಲ ಅವ್ ತೆಳಗಿನ ಅದು ಈಕೆ ಹೆಣ್ಮಗಳ ಮ್ಯಾಲ ಹಾಡಕ್ ಹಿಂಗ ಎಲ್ಲಿ ಬುದ್ಧಿ ಬರ್ತದ?
ಯಾಕಂತ ಕೇಳಿದ್ರ ತಂಗಿ, ನಮ್ಮನ್ನ ಕರೆಸಿದ್ದಕ್ಕ ಕೇಳೋರ್ಗೆ ಒಂದು ನೆಪ್ಪಿರ್ಬೇಕು.
ಹೌದ್.
ಹಾಡ ಹಾಡಿದ್ರ ಮಾತು ಹೇಳಿದ್ರ ಹಸಿ ಗ್ವಾಡಿಗೆ ಹಳ್ಳಿಟ್ಟಂಗ ಆಗಬೇಕು, ಹಳ್ಳಿಟ್ಟಂಗ.
ಹೌದಪ್ಪ, ಹೌದು.
ಆ?
ಹೌದಪ್ಪ.
ಒಬ್ರು ಮುತ್ತಪ್ಪನ ರೇಲ್ವೆದಾಗ ಓಡಾಕತ್ತಿದ್ರು.
ಯಾಕ್ರೆ?
ಮುಂದ್ ಹೋಗಾವ ರೇಲ್ವೆಗಿಂತ ಮುಂದೆ ಹೋಗ್ಬೇಕು, ಡೆಬ್ಬ್ಯಾಗ ಹಿಂಗ್ ಮಾಡಾಕತ್ತ.
ಹಂಗಾಗ್ಯದ ಅವರ.
ರೇಲ್ವೆ ನಿಮ್ಮಂತವ್ರ ಎಷ್ಟು ಹುಚ್ಚು ಸುಳಿ ಮಗ ಐತಿ ಬೇಕಿವ.
ನಂದಟ್ಟ ಅವಸರ ಐತಿ, ಬಸ್ಸಿನಾಗ ಹಂಗೆ ಮಾಡಿದತ್ತ ಒಬ್ಬ.
ಹೆಂಗ್ರಿ?
ನಂದಟ್ಟ ಅವಸರ ಐತಿ, ಮುಂದ್ ಹೊಕ್ಕನಂದತ್ ಗಾಡ್ಯಾಗ. ಆಯ್ತು, ಬಾಕಲ್ ಹಿಂದ್ ಬಸ್ಸಿಗೆ. ಮಾತ್ ಇಳಿ ಹೊತ್ನಾಗ ಎಲ್ಲರ್ಕಿಂತ ಹಿಂದ ಇಳದತ್ತ. ಯಾನ್ ಮಾಡವ ಇಂಥವ್ರು? ಎಷ್ಟ್ ಕಡ್ಡಿ ಕಡ್ದು ಏನ್ ಮಾಡವ್ರ ಇವ್ರಿಗೆ? ಮತ್ ಹಿಂದೆ ಹೇಳ್ಯಾವ್ರಲ್ಲ.
ರೇಲ್ವೆದಾಗ ಓಡಾಕತ್ತಿದ. ಇವ್ರಂದ್ರತ್ತ ಮಂದಿ ಕೂತ್ ಪ್ಯಾಸೆಂಜರ ಹಿಂಗ್ಯಾಕ ಮಾಡಾಕೈತಿ ಅಂದ್ರತ್ತ, ರೇಲ್ವೆಕಿಂತ ಮುಂದೆ ಓಡ್ತನಂದ ಮಗನ ಡೆಬ್ಬ್ಯಾಗ ಓಡ್ರಿ ಹಂಗ ಮುಂದೆ ಹೊಕ್ಕಿ.
ಹೌದ.
ಇದು ಮುತ್ತಪ್ಪನ ದೃಷ್ಟಾಂತ ಇದೆ.
ಹೌದು.
ಸಿದ್ಧಾಂತ ಅಂದ್ರೆ ಏನು?
ಏನ್ರಿಪ್ಪ?
ಈ ಎಟ್ಟು ಓಡ್ತಿ ಓಡ, ಈ ಜಗತ್ತನ್ನ ನಾವು ದಾಟಕ್ ಆಕತ್ರಿ?
ಹೌದು. ಎಂದೂ ಆಗುದಿಲ್ಲ, ಬರೀ ಓಡದ ಓಡದ.
ಇದು ಮಾಯಾ ಪ್ರಪಂಚ ಡೆಬ್ಬ್ಯಾಗ ನಾವು ಬಿದ್ದೀವಿ.
ಹೌದು, ಎಷ್ಟು ಓಡ್ತಿ ಓಡ, ಎಷ್ಟು ಓಡ್ತಿ ಓಡ, ದಾಂಡಿ ಸಿಗುದಿಲ್ಲ.
ಸಿಗ್ತೈತೇನ್ರಿ?
ಸಿಗುದಿಲ್ಲ.
ಎಲುಬಿಲ್ಲ ನಾಲಿಗೆಗೆ ಬಲವಿಲ್ಲ ಬಡವಂಗೆ ತೊಲೆಗಂಬಗಳಿಲ್ಲ ಗಗನಕ್ಕೆ, ಸ್ವರ್ಗದಲ್ಲಿ ಕುಲಭೇದಗಳಿಲ್ಲ ಸರ್ವಜ್ಞ.
ಹೌದ್ ಹೌದ್, ಇಂಥವ್ ಹೇಳ್ರಿ ಇನ್ನೊಂದೆರಡು.
ಗುರುವಿನ ಬಗ್ಗೆ ಹೇಳಿದ್ರಿ.
ಏನ್ ಹೇಳಿದ್ರಿಪ್ಪ?
ನಿಮ್ಮ ಗುರು ಕಮ್ಮದನ, ನಮ್ಮ ದೇವ್ರು ಹೆಚ್ಚದನ ಅಂತ ಮಾತನ್ನು ಹೇಳ್ಯಾರ ಅವ್ರು.
ಹೌದ್.
ನೋಡ್ರಿ, ಇಲ್ಲಿ ಯಾವ ನಮ್ಮ ಮಹಾರಾಷ್ಟ್ರದೊಳಗ ಭಾರತ ದೇಶದ ಹೆಬ್ಬಾಗಿಲು ಯಾವ್ದಂದ್ರ ಅದು ಬಾಂಬೆ.
ಮುಂಬೈ.
ಹಾ.
ಹೌದ್.
ಎಲ್ಲ ಒಂದ ಮಗನ, ಹಳೆ ಅಂದ್ರೆ ಒಂದ, ಮಗಳ ಗಂಡ ಅಂದ್ರೆ ಒಂದ.
ಮುಂಬೈ ಮುಂಬೈ.
ಅದಕ್ಕ ಅಲ್ಲಿ ಸಿಂಗ್ರೂಬ ನವ ಈ ಅಜ್ಜವ್ರು ಹೆಂಗ ಕುರಿ ಮೈ ಸುತ್ತ ಮೈ ಸುತ್ತ ಈ ಕಡೆ ಭಾಗಕ್ಕೆ ಬಂದಾರಲ್ಲ, ಹಂಗ ಶಿಂಗ್ರೂಬ ನಾವು ನಮ್ಮ ಹಾಲ ಮತದ ಒಬ್ಬ ಕುರಿ ಕೈಕೊಂತ ಸಮಾಜದ ಒಬ್ಬ ಹಿರಿಯ.
ಯಾರಿದ್ರಿಪ್ಪ? ಹೌದ್. ಹೌದ್.
ಶಿಂಗುರೂಬ ಕುರಿ ಕಾಯ್ತು ಕುರಿ ಕಾಯ್ತು ಎಲ್ಲಿಗೆ ಹೋದ್ ಕೇಳಿದ್ರೆ ಬಾಂಬೆ ಎತ್ತರ ಗುಡ್ಡದ ಮ್ಯಾಗ ಹೋದ ಮುತ್ತಪ್ಪನ.
ಹೌದ್.
ಖಂಡ್ಯಾಳ ಘಾಟದ ಚೌರಾಗ ಹೋದ.
ಅವ್ರೇನ ಹೇಳತ್ತಿರ ಅಲ್ಲಿ?
ಎಷ್ಟೋ ಇಂಜಿನಿಯರು ಯಾಕಂದ್ರೆ ಆಂಧ್ರ ಪ್ರದೇಶ, ಅಸ್ಸಾಂ, ಬಿಹಾರ್, ಗುಜರಾತ್, ಹರಿಯಾಣ, ಹಿಮಾಚಲ, ಜಮ್ಮು ಕಾಶ್ಮೀರ್, ಕರ್ನಾಟಕ, ಕೇರಳ, ಪಂಜಾಬ್, ರಾಜಸ್ಥಾನ್, ಸಿಕ್ಕಿಂ, ತಮಿಳುನಾಡು, ತ್ರಿಪುರ, ಗೋವಾ, ಮಿಜೋರಾಂ, ಅರುಣಾಚಲ ಪ್ರದೇಶ.
ಹೌದ್, ಇಟ್ಟು ರಾಜ್ಯದವರೆಲ್ಲ ಕೂಡ್ರು ಹಾದಿ ಸಿಕ್ಕಿದ್ದಿಲ್ಲ.
ಅವಾಗ ದಿವಸ ಬರೋರು ನೋಡೋರು ಹೋಗೋರು ಹೊಟ್ಟೆ ಗೊತ್ತಾಗಲ್ದು. ಇನ್ನು ಹೆಂಗ್ ಮಾಡ್ಬೇಕಂದಾಗ ಇವು ಏನು ಮಾಡಿದ್ ಕೇಳಿದ್ರೆ, ಇದನ್ನ ನೀ ಹೆಂಗ್ ಮೇಯಿಸ್ತಿ ಅಂದಾಗ ನಾ ತೆಗೆದು ಕೊಡ್ತದಂದಿವ. ಅಂದ್ರ ಹುಲ್ಲಿಗೆ ಹುಲ್ಲಿಗೆ ಗಂಟು ಹಾಕೋತ ಕುರಿಗಳನ್ನ, ಯಾಕಂದ್ರೆ ಹೊಡ್ಕೋತ ಹೋದ ಅವು ಕುರಿಗಳು ಹೆಂಗ ಹೆಂಗ ಇಳ್ಕೋತ ಹೋಗ ಹಂಗ ಹುಲ್ಲು ಗಂಟು ಹಾಕವ.
ಹಿಂಗ ಶಿವನ್ರಿ
ಕಾಟದ ವಾರಿ ಹಿಡಿದು ಹೊಡ್ತು.
ಸಿಂಗುರು ಬಾ ವಾರಿ ಹಿಡ್ಕೊಂಡು ಒಳಗ್ ಹೋದು. ಮುಂದೆ ಒಂದ ಇವನ್ ಹೆಸರು ಬೆಳಿತೈತಿ ಬಾ ತಿಳ್ಕೊಂಡು ಗುಂಡ್ ಹಾಕಿ ಕೊಂದ ಅಂತ ಹೇಳಿದ್ರು. ಇದು ಮಾತು ಖರೆ ಐತಿ, ಸುಳ್ಳಿಲ್ಲ.
ಹೌದ್.
ಆದ್ರೂ ಏನ್ ಹೇಳಿದ್ರು, ಅವ ಸತ್ತ ಮ್ಯಾಗೊತ್ತೆ ಅವಾಗ ಬಾಳ ಕಾಡಾಕೈತಿ ಇಂಜಿನಿಯರ್.
ಕೊಂದವ.
ಒಂದಾವ್ ಕಾಡಾಕ ಇವನು ಗುಡಿ ಕಟ್ಟಿದತ್ತ. ಗುಡಿ ಕಟ್ಟಿ ಟ್ರಕ್ ಅದು ಹೊಂಟು ಅಂದ್ರ ಕಾಯಿ ಹೊಡೆದ ಅಂದ್ರ ಕಾಲು ಬಿದ್ದು ಹೋಗಿರತ್ತಂದ.
ಹೌದ್.
ಈಗ ಹೊಸದೊಂದು ರೂಟ್ ಮಾಡ್ಯಾರಲ್ಲ, ಅಲ್ಯಾ ಕೈ ಹೊಡೆಯಂಗಿಲ್ಲ
ಪೂಜಾರಿ ಕಾಣ್ತಾನ ಗುಡಿದ.
ಯಾಕ್ರಿ?
ಈ ಶಿಂಗುರುಮನ್ ಪೂಜಾರಿ.
ಮೊದಲು ಸಿಂಗರುಬನ ಗುಡಿ ಕಟ್ಟಾರು, ಅದು ಮಾತು ಒಪ್ಕೋತಿನ್ನ.
ಹೌದ್.
ಈಗ ಹೊಸದೊಂದು ಹೊಸ ಬಾಂಬೆಕೊಂದು ರೋಡ್ ಮಾಡ್ಯಾರ.
ಹೌದ್, ಬೋಧಕದ ಕಾಶಿ.
ಅಲ್ಯಾಕ ಸಿಂಗರುಬನ ಗುಡಿ ಕಟ್ಟಿಲ್ಲ?
ಹೇಳಿದ ನಂಗ್ರೂಪ.
ನಿನ್ನ ದೇವ್ರ ಶ್ರೇಷ್ಠವನಿಲ್ಲ.
ಹೌದ್.
ಅಲ್ಲಿ ಹೆಂಗ ಗುಡಿ ಕಟ್ಟಲ್ಲ, ಇಲ್ಲಿ ಯಾಕೆ ಗುಡಿ ಕಟ್ಟಿಲ್ಲ? ಗುಡಿ ಕಟ್ಟಿದವ್ರಿಗೆಲ್ಲ ಮುಕ್ತಿನಾಗತ್ತೇನೆ.
ಎಲ್ಲಿ?
ಸೊನೆಯಾಳ ಹನುಮಂತ ಗೌಡ್ರದು ಗುಡಿ ಕಟ್ಟಾಕ್ಯಾರು, ಇಂಡಿ ಜಟ್ಟಬ್ನು ಕಟ್ಟಾಕತ್ಯಾರು.
ಹೌದ್. ನಮ್ಮ ಅಲ್ಲಿ ತಡಿ ನೋಡ್ಬೇಕ, 108 ತಡಿ ಆಗ್ಯಾವು. ಯಾರಿಗೆ ಮಣ್ಣಾನವ್ರ ಮುಕ್ತಿ ಆಗೈತಿ.
ಅಲ್ಲ, ಮುಕ್ತಿ ಅಂದ್ರೆ ಏನು? ಮಲೈನ ಬೆಲ್ಲ ಮಾಡಿ ಏನು?
ಮುಕ್ತಿ ಅಂದ್ರೆ ಇದಕ್ಕೆ ತಿಳ್ಕೊಂಡಾರಿ ಅವ್ರ.
ಮುಕ್ತಿಗಳಲ್ಲಿ ಪ್ರಕಾರಗಳಷ್ಟೇ.
ಹೌದ್.
ಯಾವ ಮುಕ್ತಿ ಆಗೈತೆ ಅವಾಗ?
ಹೌದು.
ಇಟ್ರೊಳಗ.
ಹೌದ್.
ಭಕ್ತಿ ಒಳಗ 9 ತರ ಭಕ್ತಿ, ಕೀರ್ತನ.
ಹೌದ್, ನವಾಯುಧ ಭಕ್ತಿಗಳು.
ಹಂಗ 4 ಮುಕ್ತಿ ಒಳಗ ಶಿಂಗ್ರುಬಾಗ ಯಾವ ಮುಕ್ತಿ ಆಯ್ತು? ಬೇಕಿಲ್ಲ.
ಇನ್ನ ಟ್ರಕ್ ಡ್ರೈವರ್ಗಳನ್ನ ಕೇಳ್ಬೇಕು.
ಒಂದು ಮಾತು ಹೇಳ್ತೀನಿ, ಜಗತ್ತಿನೊಳಗ ಯಾರ್ ಅದಾರ್ಲ ದೇವ್ರ, ಅವ್ರಿಗೆಲ್ಲ ಗುರು ಅದಾರ.
ಹೌದೌದು ಹೌದೌದು.
ಅದಕ್ಕೆ ಅಂದಾರ ಭಕ್ತ ಕನಕದಾಸ ಹೇಳಾನ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ.
ಹೌದು, ಮೊದಲ ಗುರು ಬೇಕು.
ಶಾಸ್ತ್ರಬದ್ಧವಾಗಿ,
ಹೌದ್, ಅರ್ಥಬದ್ಧವಾಗಿ,
ಪ್ರಮಾಣಬದ್ಧವಾಗಿ ಮಂದಿಗೆ ತಿಳಿಯುವಂಗ ಜಗಕ್ಕೆ ಜನರಿಗೆ ಹೃದಯದಾಗ ಹೊಳೆಂಗ ಹೇಳ್ರಿ.
ಹೌದು, ಖರೆ ಕಾಣಬೇಕದು. ಹೌದು.
ನಿನ್ನ ದೇವರಿಂದ ಮುಕ್ತಿ ಆಗೈತೆ ಅಂತ ಹೇಳಿ ಒಂದು ವಚನ ಹೇಳಿಬಿಡ್ರಿ, ಮುಗಿತು ಮತ್ತೆ.
ಹೌದು ಹೌದು, ನಾವು ಮಾತ್ರ ಹೇಳ್ತೀವಿ ಗುರುವಿಂದ.
ಹೆಂಗ್ರಿ?
ಹೇಳಂಗಿಲ್ಲ, ಇವತ್ತು ಅಮಾರ ಐತಿ.
ತಾಯಿ ಹೊಟ್ಟೆಲೆ ಹುಟ್ಟಿದಾಗ ಮಾಸ್ತರ್ ಇದ್ದಿದ್ದಿಲ್ಲ. ಯಾವಾಗ ಗುರುವಿನಿಂದ ವಿದ್ಯೆ ಕಲ್ಯಾಣ ಸ್ವಾಮಿ ಮಾಸ್ತರ್ ಆಗ್ಯಾರಿ.
ದಯವಿಟ್ಟು ಬಂಧುಗಳೇ, ಗು ಅಂದ್ರೆ ಕತ್ತಲಿ, ರು ಅಂದ್ರೆ ಪ್ರಕಾಶ್. ಅಜ್ಞಾನ ಅನ್ನಂತ ಅಂಧಕಾರ ಕತ್ತಲಿನ ಹೊಡೆದೋಡಿಸಿ ಜ್ಞಾನದ ಬೆಳಕನ್ನ ಬೀರುವಂತ ತಾಕತ್ತು ಜಗತ್ತಿನಾಗ ಯಾರಿಗಿದ್ರೆ ಮಾತ್ರ ಗುರುವಿಗೆ ಸಾಧ್ಯ ಐತಿ, ಕರೆ ದೇವರಿಗೆ ಸಾಧ್ಯ ಇಲ್ಲ ಬಂಧುಗಳೇ.
ಅದಕ್ಕೆ ಎಂದರೆ ಗುರುವಿನಿಂದಲೇ
ಹೇಳಿ ಅದನ್ನ ಇನ್ನೊಂದು ಹೇಳಿದ್ರು, ಜಗತ್ತೊಳಗ ದೇವ್ರ ಕೊಡವದಾನ ಅಂತ ಮಾತು ಹೇಳಿದ್ರಿ. ನಿನ್ನ ಯೋಗಿನಾದ ಅಮೋಘಸಿದ್ಧ ಮುತ್ತ ದೇವ್ರ ಮತ್ತು ಪಂತುಬಾಯಿ 12 ವರ್ಷ 12 ತಿಂಗಳು ದುಡ್ಕೊಂಡಳು ಮಾವುಗ.
ಹೌದು, ಹ್ಯಾಂಗ್ ಕೊಟ್ಟಲ್ಲಿ ಮಾವ?
ಯಾಕೆ ನಿನ್ನ ದೇವ್ರು ಕೊಡಲಿಲ್ಲ?
ಹೌದ.
ನಾ ಹೇಳ್ತೀನಿ, ಸ್ವಲ್ಪ ಕೇಳ್ರಿ. ಏನ್ ಫೋನ್ಯಾಗ ಮಾತಾಡ್ತಾರ?
ಆ ಕಡೆ ಆ ಕಡೆ ತಲೆ ಕೆಡಿಸ್ಕೋಬೇಡ್ರಿ ನೀವು.
ಏ ಇಲ್ಲ.
ನೋಡ್ರಿ, ಪಂತುಬಾಯಿ 12 ವರ್ಷ 12 ತಿಂಗಳು ಅಂದ್ರೆ ದುಡ್ದಾಳ. ಅಲ್ಲಿ ಮಾಯದ ಗುಡ್ಡದ ಮ್ಯಾಗ ಮಾವನ ಸೇವೆ ಮಾಡ್ಯಾಳ.
ಹೌದ್.
ನಿನ್ನ ದೇವ್ರ ಮುಕ್ತನಾಗಿದ್ದ ಖರೆ, ಗುಡಿ ಕಟ್ಕೊಂಡು ಆಗಿದ್ದ ಖರೆ ಇತ್ತಂದ್ರೆ ಯೋಗಿಯ ಮೋಕ್ಷದ, ಋಷಿಯ ಮೋಕ್ಷದ, ಸಾಧುವ ಮೋಕ್ಷದ, ನಾಡಗೌಡ ಮೋಕ್ಷದ ಫಲ ಯಾಕೆ ತನ್ನ ಸೊಸಿಗೆ ಯಾಕೆ ಕೊಡಲಿಲ್ಲ?
ಫಲ ಯಾಕೆ ಕೊಡ್ಲಿಲ್ಲ? ಹೌದ್.
ವಿಷಯ ಬರೋಬರ್ತಿಲ್ಲ ಕೇಳುದ್ರಿ. ಮುಂದೆ ಹೊಣ್ಣದ ಮೂಳೆ ಹೋಗಿ ಸಿದ್ಧಗ ಮಕ್ಕಳೇ ಇದ್ದಿದ್ದಿಲ್ಲ.
ಹೌದ್.
ಅವಾಗ ಹೊಣ್ಣದ ಮೂಳೆ ಹೋಗಿ ಸಿದ್ಧ ಮುತ್ಯಾಗ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ, ಅಜ್ಜ ನನಗ ಮಕ್ಕಳ ಕೊಡು ಅಂದಾಗ ಹೇಳ್ತಾನೆ, ಏ ಇಂದಾಪುರ ಬುಳೋಕ್ಷ ತಾಲೂಕು ಮಾನ ಜಿಲ್ಲಾ ಸಾತಾರ ಇಂದಾಪುರ ಬುಳೋಕ್ಷದಾಗ 8 ಮಂದಿ ಮಕ್ಕಳದಾರ, ಸಣ್ಣ ಮಗನ ಸಿದ್ದರಾಯನ ತುಡುಗು ಮಾಡ್ಕೊಡ್ ಬಾ ಅಂದ.
ಅವಂಗೇನ್ ಹೇಳ್ದ? ದೇವ್ರು ಬಾಳ ಕೆಟ್ಟಪ್ಪ.
ಹೆಂಗ?
ದೇವ್ರು ಮಕ್ಕಳು ತುಡುಗು ಮಾಡ್ತಾನ ಹಂಗಾತ್ಲ ಹೇಳಿ.
ಮತ್ ನಿಮ್ಮ ದೇವರಲ್ಲಿ ಕುಳು ಶಕ್ತಿ ಇತ್ತಂದ್ರ ಅವಂಗೊಂದು ಕೊಡ್ಬೇಕಿಲ್ರಿ.
ಹೌದು.
ಮತ್ತ ಇಂದಾಪುರ ಬುಳೋಕ್ಷದಾಗ 8 ಮಂದಿ ಮಕ್ಕಳ ಕೊಟ್ಟಾನ್, ಕನಬಾಯಿ ಕೊಟ್ಟಾನ್, ಈ ಕೊಂತುಬಾಯಿ ದುಡ್ದಕ್ಕೆ ಪಗಾರ ಕೊಡುವಲ್ಲಿ ನಿಮ್ಮ ದೇವ್ರ.
ಹೌದು, ಅವ್ರ ಬಾಳೆನೋ ಗೃಹಲಕ್ಷ್ಮಿ ಐತಿ, ಆಯ್ ಕೂತೈತಿ, ಬರ್ತಾವು ಹೊಕ್ಕವು, ಬರ್ತಾವು ಹೊಕ್ಕವು.
ನೋಡ್ರಿ, ಇಂದಾಪುರ ಬುಳೋಗ್ ಸಿದ್ಧಗ ಮಗನ್ ತಗೊಂಡು ಬಂದ ಸಣ್ಣ ಮಗ ಸಿದ್ದರಾಯನನ್ನ ಅಥಣಿ ತಾಲೂಕ್ ಐನಾಪುರ ಕೆರೆಯೊಳಗೆ ಬಿಟ್ಟ.
ಹೌದ್.
ಅದಕ್ಕ ದೇವರಲ್ಲಿ ಅಂತ ಶಕ್ತಿ ಇಲ್ಲ. ಒಂದೇ ಮಾತು ಹೇಳ್ತೀನಿ, ಜಗತ್ತೊಳಗ ಮಾಳಿಂಗರಾಯನ ಗುರು ಬೀರ ದೇವ್ರ, ಬೀರರ ಗುರು ರೇವಣ ಸಿದ್ಧ, ಯೋಗಿನಾದ ಅಮೋಘ ಸಿದ್ಧನ ಗುರು ಸ್ವಾಮನಿಂಗ.
ಹೌದ್, ಗುರು ನಿಂದೆ.
ಅದಕ್ಕ ದತ್ತಾತ್ರೇಯ ಅಂತ ತಿಳ್ಕೊಂಡು ಬಹಳ, ಯಾಕಂದ್ರೆ ಪ್ರತಿಯೊಂದು ಮನುಷ್ಯಾಗ ಗುರು ಬೇಕು.
ಹೌದ್.
ಗುರು ಇಲ್ಲ ಜಗತ್ತಿನೊಳಗೆ ಏನೂ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ.
ಅನಂತ ಮಾತು ಹೇಳಿ.
ಅನಂತ ಮಾತು ಹೇಳಿ ಬಹಳ ಮಾತಾಡಬೇಡ, ನಿಮಗೆಲ್ಲ ತಿಳಿದೈತಿ. ಯಾಕಂತಂದ್ರ ಈ ಹುಡುಗಿ ಗಡಿ ನಾವ್ ಆಗಂಗಿಲ್ರಿ.
ಹೌದ್, ಹುಡುಗಿ ಕಡೆ ಹುಡುಗರು ಹೆಂಗ ಆಕಾರ್ರಿ?
ಏ, ಹುಸು ಮಗ. ಈ ಮಗಳ ಬಾಳ ಶಾನ್ಯಾಕದಾಳ್ರಿ.
ಹೌದ್.
ಆಕಿನ ಪದೇ ಪದೇ ತರ್ಸಿ, ಯಾರು ಕುಡಿಯಂಗಿಲ್ಲ ನಿಮ್ ಊರಾಗ. ಇನ್ನೊಂದ್ ತುಸು ಮಂದಿಗೆ ಟ್ರೈನಿಂಗ್ ಕೊಡ್ತಾರ ಅವ್ರಿಬ್ರು.
ಹೌದ್.
ಸರ್, ಅವ್ರ ಟ್ರೈನಿಂಗ್ ಸಾಲ ಐತಿ,
ಏನ ಅದ್ರ ಬಗ್ಗೆ
ಅದ್ರ ಬಗ್ಗೆ ಅಭಿಮಾನ ಐತಿ. ನೀವು ಈ ಕಡೆ ಇನ್ನೊಂದು 4 ಊರಿಗೆ ಅವ್ರಿಗೆ ಕರೆಸಿರಂದ್ರ ನಿಮ್ಮನ್ನ ಕುಡಿಯಲ್ದ ಊರು ಯಾಕಂದ್ರಿಲ್ಲ, ನೀವು ಹಿರಿಯರ್ ತುಸು ಮಂದಿ ಏನು ಬಿಟ್ಟಿಲ್ಲ, ಕುಡಿಯಲ್ದ ಮಂದಿ ಕುಡಿಸಿ ಬಾಳೆ ಹಾಳಿ ಹಚ್ಚಿ
ಇಂಥವ್ರು ಬ್ಯಾಡ ಮುಂಜಾನೆ ಮುಂಜಾನೆ ನಮ್ಮ ಸುತ್ತ.
ಗುಳೆ ನಿಂತ.
ಪ್ಲಾಸ್ಟಿಕ್ ಗಲಾಸ್ ಐತನ?
ಅದಕ್ಕೆ ದಯವಿಟ್ಟು ಇಂಥ ಒಳ್ಳೆ ಮಾತು ಹೇಳ್ರಿ. ಆ ಸಂಸಾರ ದಾರು ಕುಡ್ದನ್ನ ಜಗತ್ತೊಳಗ ಬಹಳ ಮಂದಿ ಹಾಳಾಗಿ ಹೋಗ್ಯಾರ. ಅದಕ್ಕೆ ಅದನ್ನ ಬಿಡ್ರಿ. ಅಂದ್ರೆ ದಾರು ಸುಮಾರಲ್ಲ, ದಾರುದಿಂದ ಯಾಕಂತಂದ್ರೆ ಇದೇ ನಮ್ಮ ಬಬಲಾದಿ ಮುತ್ತೆ ಜಗತ್ತನ್ನ ಗೆದ್ದ.
ಹೌದು, ಇವರೆಲ್ಲ ಬಬಲಾದಿ ಮುತ್ತೆಗಳಕ್ಕಾರನ್ರಿ ಕುಡಿದ್ರ ನಮ್ಮಂತವ್ರ.
ಮುತ್ತಪ್ಪನ ಬಬಲಾದಿ ಮುತ್ತೆ ಅಲ್ಲಿ ಪವರ್ ಬೇಕಲ್ಲ.
ಅದು ಆಗುದಿಲ್ಲ.
ಯಾಕ್ರಿ?
ಹಾಲು ಮತ್ತದ.
ಸಾಧ್ಯಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ.
ಹೌದು.
ಈಗ ಸದ್ಯ ಕಲಿಯುಗದಾಗ ದೇವರಾಗಿ ಹೋದ್ರು ಇದೇ ಸಿದ್ದೇಶ್ವರಪ್ಪ. ಆಗಾಗ ಬರಂಗಿಲ್ಲ.
ಹೌದು.
ಬರ್ತತಿಲ್ರಿ?
ಏನಕ್ಕ?
ಮೌನಯೋಗಿ ಲಡ್ಡು ಮುತ್ಯ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕಿನಾಗ ತಂದಿ ಬಸಪ್ಪ ತಾಯಿ ಎಲ್ಲವನ್ನು ಒಡಲಾಗ ಕುರುಬರ ಸಮಾಜದಾಗ ಹುಟ್ಟಿ ಜಗತ್ತೊಳಗೆ ಸಾಕ್ಷಾತ್ ದೇವರಾಗಿಲ್ಲ.
ಹೌದು.
ಹೇಮರೆಡ್ಡಿ ಮಲ್ಲಮ್ಮ ತಂದಿ ನಾಗಾರೆಡ್ಡಿ ತಾಯಿ ಗೌರಮ್ಮನ ಮಗಳು ರೆಡ್ಡಾರ ಕುಲದಾಗ ಹುಟ್ಟಿ ಕಡ್ಡೆಟ್ಟು ಬಂಗಾರ ಬೇಡಿ ಶ್ರೀಶೈಲ ಮಲ್ಲಿಗೆ ದೊರಗಿಡಿಸಿ ದನ ಕಾಯಿ ಕಚ್ಚಿಲ್ಲ.
ಹೌದು. ಹೌದಪ್ಪ, ಇದೇ ಹಿರಿಗುಡ್ದ ಎಲ್ಲ ಮಗಳ ಇಲ್ಲಿ ಈಗಿನೂ ದೇವರಾಗಿ ಹೇಳಿದಾಳೆ.
ನೋಡ್ರಿ, ಜಮದಗ್ನಿ ಸತಿ ಏಳಕ್ಕೋದ ಎಲ್ಲಮ್ಮ ತಾಯಿ ನಾನಾ ಅಂತ ಗಂಡಸರಿಗೆ ಸೀರೆ ಉಡಿಸಿಲ್ಲ.
ಹೌದು.
ಹ?
ಹೌದು ಹೌದು.
ದಯವಿಟ್ಟು ಯಾವ ಸಮಾಜದಾಗ ಯಾವಾಗ ದೇವ್ರ ಹಾಕಾರ ಹೇಳಕ್ ಬರಂಗಿಲ್ಲ ಮುತ್ತಪ್ಪನ.
ಹೌದು.
ಇನ್ನೂ ಕಾಲು ಮಿಂಚಿಲ್ಲ ಮಗನ, ಇನ್ನೂ ದೇವ್ರ ಅಕ್ಕಿ.
ನಾ ಇನ್ಯಾನ್ ದೇವ್ರ ಆಕತ್ತೀವಪ್ಪ?
ಹಾ, ಏ ದಯವಿಟ್ಟು ಯಾಕೆ ಕಾಲು ಮಿಂಚಿನ ಜಗತ್ತೊಳಗೆ ಎಷ್ಟೋ ಮಂದಿ ಎಲ್ಲಾ ಮಾಡಿ ಮಾಡಿ ಜಗತ್ತಿನಾಗ ದೇವ್ರ ಆಗ್ಯಾರ.
ಹೌದು.
ಖರೆ ಏನ್ ಅಳಿಬೇಕಂತಂದ್ರ ಮೊದಲು ಒಂದೇದ ಕಾಮ ಅಳಿಬೇಕು.
ಅದ ಬರ್ತೈತಿ ನಮ್ ಬಿರಿ ಕಾ ಮಳೆ ಅಂದ್ರೆ ಬತ್ತ ಬಿರಿ.
ಮುಂದೂ ಏನ್ರ.
ಇವ್ ಇವ್
ನೋಡ್ರಿ, ಕಾಮ ಅಳಿಬೇಕ,
ಮತ್ತೇನ್ ಅಳಿಬೇಕು?
ಕ್ರೋಧ ಅಳಿಬೇಕು.
ಕ್ರೋಧ ಅಂದ್ರೆ ಏನ? ಸಿಟ್ಟ.
ಹಾ, ಮೋಹ ಅಳಿಬೇಕ, ಮತ್ಸರ ಅಳಿಬೇಕ, ಲೋಭ ಅಳಿಬೇಕು.
ಮೋ ಅಂದ್ರ ಅದಟ್ ಹೇಳ್ರಿ. ಹೌದು. ಹೌದಪ್ಪ, ಹೌದು.
ಆರು ಗುಣ ಅಳೆದು ಮೂರು ಗುಣ ತಿಳಿದು ಸಪ್ತ ವ್ಯಸನನ ದೂರ ಮಾಡಿ ಅಷ್ಟು ಮದ ಸುಟ್ಟ ದಿವ್ಯ ಜ್ಞಾನಿಯಾಗಂದ್ರ ನಿನ್ನ ಬೆನ್ನತ್ತಿ ಹಾಲಿಸಿದ್ ನಿಮ್ಮ ಮನ್ಯಾಗ ಬಂದ ದುಡಿತಾನ ಬಂದೋಳ್, ನಿಮ್ಮ ಮನ್ಯಾಗ ದುಡಿತಾನ.
ಸತ್ವ ಹೌದು. ಹೌದು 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 ಹೌದು.
ಖರೆ ನೀ ಹಂಗಿರ್ಬೇಕು.
ಅವೆಲ್ಲ ಹಳಿದವ್ರ ನಿಗಂಗಿಲ್ಲ ನೋಡ್ರಿ ನಮಗ.
ಮತ್ತೆ ನೀ ಯಾಗ ದೇವ್ರ ಅಕ್ಕಿ ಮಗನ?
ಅದಕ್ಕೆಲ್ಲ ಮತ್ತೆ.
ಹಾ?
ಹೌದು ಹೌದಪ್ಪ, ಹೌದು ಹೌದು.
ಅದಕ್ಕ ಈಗ ಸದ್ಯನು ಕಾಲು ಮಿಂಚಿಲ್ಲ.
ಹೌದು.
ದುಡ್ಕೊಂಡ ಅವ್ರಿಗೆ ದೇವ್ರ ಪಗಾರ ಕೊಡ್ತಾನ.
ಆಗ್ಲಿಕ್ಕೆ ಬರ್ತದ, ಹೌದು.
ಖರೆ ದುಡಿಕೆ ಹಂಗ ಬೇಕು.
ಹೌದು.
ಸಂತ ಸಖುಬಾಯಿ ನಮ್ಮಂಗ ನಿಮ್ಮಂಗ ಕರವೀರಪುರದೊಳಗೆ ಹೆಣ್ಮಗಳ ಹುಟ್ಟಿ ಬಂದು ಪಂಢರಪುರದ ಪಾಂಡುರಂಗನ ಸೇವಾ ಮಾಡಿ ಹೆಣ್ಮಗಳಾಗಿ ಪಾಂಡುರಂಗನನ್ನೇ ಮನೆಗೆ ಕರೆಸಿದಳು.
ಹೌದಾ? ಹೌದಪ್ಪ, ಹೌದು.
ಈಕೆ ದೇವ್ರಿಗೆ ಹೋಗಿದಳು.
ಹೌದು.
ಮನ್ಯಾಗ ಕುಟ್ಟುದು ಬಿಸುದು ಮಾಡ್ಯಾನ.
ಹೌದಪ್ಪ, ಹೌದು ಹೌದು.
ಆಕಿ ಗಂಡನ ಜೋಡಿ ಸಂಸಾರ ಮಾಡ್ಯಾನ.
ಹೌದು. ಹೌದು.
ಬರುತಕ 3-4 ತಿಂಗಳು ಬಾಳೆ ಮಾಡ್ಯಾನ.
ಹೌದು.
ತಂಗಿ, ಅಂತ ಶಕ್ತಿ ಹೆಣ್ಮಗಳಲ್ಲಿ ಐತಿ.
ಹೌದು. ಹೌದಪ್ಪ.
ಸತ್ಯವಾನ ಸಾವಿತ್ರಿ 14 ವರ್ಷಕ್ಕೆ ಮಡದ ಗಂಡನನ್ನು ಮರಳಿ ಜೀವಂತ ಪಡಿಸ್ಯಾಳೆ.
ಹೌದಪ್ಪ, ಹೌದು.
ಸಾವಕಾಶ ಬಾ.
ಹೌದ್ ಹೌದ್.
ಈ ಕೆತ್ತಾಳ ತಂಗಿ ತಲೆ ಮ್ಯಾಗಿನ ಶರಗ ಯಾನ ಮಾಳವಂದತ್ತ ಎಲ್ಲಟ್ಟಿ ನೀಲವಾಯಿ ತಲೆ ಮ್ಯಾಗಿನ ಶರಗ ಎಂದೂ ಬಿದ್ದಿಲ್ಲತ್ತ.
ಎಲ್ಲ ಟೀನೆಲ್ಲ ಕನಸು ಹೋಯ್ತಾಕಿ ನಿಮ್ಮ ಮಕ್ಕಳು ನಾ ಹಾಡ ಮುಗಿಸಿ ಹೋಗಿ ಈ ಮಾರ್ಸ್ನಾಳಿ ಶಾಂತವ್ ನೀವು ಹೇಳ್ಯಾರ ಎಲ್ಲ ಟಿಲಿಲ್ಲ ತಾಯಿ ಕಟ್ಟು ಬಿದ್ದಾಳ ಚಳಿಸ್ಯಾರ ಒಟ್ಟು.
ಮುಂದ ರೋಗಿ ಶಾಂತಲಿಂಗ, ರೋಗಿ ಊರಾಗ ಶಾಂತಲಿಂಗ ಹಾಡ್ತಾನು. ತಂಗಿ, ನಾ ಹಾಡು ಮುಂದ ನಾ ಮಾತಾಡು ಮುಂದ ನೀವು ಇಲ್ಲಿ ಕುಂಡ್ರಬೇಕು.
ಹೌದು.
ಮಾತಲಿಂಗ ಮಾಡ್ಯಾರ ನೋಡ.
ನಾವು ಏನು ಮಾತಾಡ್ತೀವಿ, ಏನು ವಿಷಯ ಕಲೆಕ್ಟ್ ಮಾಡ್ತೀವಿ ಅಂತ ತಿಳ್ಕೊಬೇಕು, ಇಲ್ಲಿ ಕೈ ಮ್ಯಾಗ ಬರ್ಕೋಬೇಕು.
ಹೌದ, ಅಂದ್ರ ಮಾತಾಡ್ಲಿಕ್ಕೆ ಬರ್ತದ.
ರೋಗಿ ಒಳಗೆ ಶಾಂತಲಿಂಗ ಇಲ್ಲ, ಅವನ ಹೆಸರು ಕಲ್ಲಪ್ಪ ಮುತ್ತೆ.
ಹೌದ.
ನೋಡ್ರಿ, ಒಂದು ಹಾಡ ಹಾಡೇನಿ ಯಾನ ಹೊಳದ ರೋಗಿ ಶಾಂತಲಿಂಗ ಕೂಗಿ ಬರದಕ್ಕ ಅವನ ಉಳಿಶನ ಕಾವ್ಯದ ಕಲಿ.
ಹೌದಪ್ಪ, ಹೌದು.
ಬಿಜ್ರಿಗೆ ಸ್ವಾಮಿನಿಂಗ ಬಿರುಸ ಹಾಡಿಕೆ ಮಾಡಿ ಬಹುದಾಗ ಪಡೆದವನ ಬೆಲಿ.
ಹೌದ್.
ನಿಡೋನಿ ಸುರೇಶ್ ಜಗದಾಗ ಅಂದ್ರು ಜೈಶಾಲಿ, ಯಾಕಂದ್ರ ಇಂಗ್ಲೇಶ್ವರ ಶ್ರೀಶೈಲಿಗ ಬಂಟ ನೋಡಿ ಕಂಟ ನೋಡಿ ಬಂಟ ಅಂದ್ರು ಕರ್ನಾಟಕದ ಕೋಗಿಲಿ.
ಹೌದ್. ಇಲ್ಲಿ ಇವ್ರ ಮ್ಯಾಗ ಒಂದ್ ಕೋಗಿಲ ಐತಿ ನೋಡಿ ಇಲ್ಲಿ ನೀವು.
ಹೆಂಗ್ರಿ?
ಅದ್ ಹಾಡೋದ್ ಹಾಡ್ತೈತಿ ಒಂದ್ ಹುಡುಗ ಈಚೆ ಕಡೆ. ಈಚೆ ಕಡೆ ಮಾಡ್ತೈತಿ ಈಚೆ ಕಡೆ. ಕೋಗಿಲ ಅಂದ್ರೆ ಕಾಗೆ ಇದು.
ಮತ್ತಂಗ ತಳ ನಮ್ಮ ಹಿಮ್ಮ್ಯಾಳದ ಒಂದ್ ಸ್ವಲ್ಪ ಸೂರು ಬಿದ್ದೈತ್ರಿ.
ಹ್ಞೂ ರೀ.
ಏನ್ ಪುಗ್ಸೇಟೆ ಬಂದಿರಿ?
ಭಂಡಾರ ಬಿಡ್ಬೇಕ್ರಿ ಹಿಡಿದು ಅಲ್ಲ ನಾವು ನಿಗುದಿಲ್ಲ ನಮ್ಗನ ಬೇಕ್ರಿ.
ತಂಗಿ, ಇಲ್ಲಿ ಬಂದ ನನ್ನ ಕುರಿಪಿ ಮಂಡೈತಿ,
ಕಸ ಕೆತ್ತುದಿಲ್ಲ,
ಕತ್ತುದಿಲ್ಲ ಅಂದೆ ನಿನ್ನ ಪಗಾರ ಮುಂಜಾನೆ 1,000ಕ್ಕೆ 2,000 ಕಟ್ಟಾಕ.
ಹೌದು.
ಅದಕ್ಕೆ ನಂದೇನು ಕುರಿಪಿ ಮಂಡಿಲ್ಲ. ದಯವಿಟ್ಟು ಆ ಗುರುವಿನ ಪುಣ್ಯದಿಂದ ಆ ರಾತ್ರಿ ಹೆಸ್ರಿ, 12 ರಾತ್ರಿ ಹೆಸ್ರಿ, ಹಗಲ್ ಹೆಸ್ರಿ, ರಾತ್ರಿ ಹೆಸ್ರಿ, ನನ್ನ ಆಯುಷ್ಯ ಇರುವವರೆಗೆ ಪ್ರಾಣ ಈ ಸತ್ ಸಂಘದಾಗ ಸೇವಾದಾಗ ಸಾಯ್ಲಿಕ್ಕರೆ ಒಟ್ಟ ಮುಂದಕ್ಕಿಡ್ಲು ಕಾಲ ಹಿಂದೆ ಸಮಾಜ ಕೈ ಎತ್ತಿ ಹೋಗ್ತದೆ ಬಂದು.
ಹೌದು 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 ಹೌದು.
ಇಲ್ಲಿ ಬಂದ ತಂಗಿ ನನ್ನ ಹಂಗಾಗೈತಿ ಹಿಂಗಾಗೈತಿ ಅಲ್ಲ, ನೀ ಬಹಳ ಒಳ್ಳೆ ಕಲಾವಿದಿದಿ. ಇನ್ನಟ್ಟು ತಂಗಿ ನಿನ್ನ ಹೆಸರು ಬೆಳಿಲಿ.
ಹೌದು.
ಕರೆ ಸ್ವಲ್ಪ ಬಾಯನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡ ನೀ ದಾರು ಕುಡಿತಿ, ನಿನ್ನ ಬಾಯಾಗ ಉಚ್ಚಿ ಹೋಯ್ತೈತಿ ಅನ್ನಂತ ಮಾತನ್ನ ನನಗಂದಂಗ ನೀ ಯಾರಿಗೆ ಅನ್ನಕ್ ಹೋಗ್ಬೇಡ ತಿಳ್ಕೊಂಡು ನಿಮ್ಮ ಅಪ್ಪನ ಸಾಕ್ಷಿಯಾಗಿ ನಾನು ನಿನಗೆ ವಿನಂತಿ ಮಾಡ್ಕೊಂಡು ಸಣ್ಣ ಚಾಲ ಹಾಡಿ ಮಂಗಳಾರತಿ ಮಾಡ.
ಅನ್ಬಾರ್ದು. ಹೌದ್ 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 ಹೌದ್.
ಹಿಂಗ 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 ಆಡಲ್ಲ ಅವ್ರು.
ಹೊಳ್ಳಿ ಹೇಳಿದ್ರ ಏನ್ ಅರ್ಥ ಇಲ್ರಿ, ನೀವ ತಿಳ್ಕೊರಿಪ್ಪ.